ಪಾಪ ಅಣ್ಣ, ಆರಾಮಿದ್ರೆ? ದೂರ ಇರ್ಬೇಕು ಅಂತ ಮಾಡಿದ್ಯಾ? ಹೇಗಿದ್ದೀರಾ? ಆರಾಮೇನಪ್ಪ?
ಸರ್ಕೊಳ್ಳೋ.
ಬರೋಣ.
ಲಿಂಗಣ್ಣ ಮಾತಾಡ್ಸ.
ಇಲ್ಲ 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 ಇಲ್ಲ.
ಇಲ್ಲೇ ಇದೆ ಅಣ್ಣ, ಇಲ್ಲೇ ಬಂದಿದೆ.
ಈಗ ಎಲ್ಲಿದೆಯಮ್ಮ ನೀನೀಗ?
ಇಲ್ಲೇ ಇರೋದಣ್ಣ, ಇಲ್ಲೇ ಇರೋದಣ್ಣ ನಾವು.
ಅಲ್ಲಮ್ಮ, ಈಗ ಇದೆಲ್ಲ ಆದ್ಮೇಲೆ ಎಲ್ಲಿ ಉಳ್ಕೊಂಡಿದ್ಯಾ?
ಎಲ್ಲೂ ಇಲ್ಲ ಸರ್, ಇಲ್ಲೇ ಇದ್ವಿ.
ಈಗ ರೋಡ್ ಪಕ್ಕ ಮಲ್ಕೊಂತ ಇದಾರೆ.
ರೋಡ್ ಪಕ್ಕ ಮಲ್ಕೊಂತ ಇದ್ವಿ.
ವರಂಡದಲ್ಲಿ
ಊಟ ಬಟ್ಟೆ.
ಹೆಂಗ್ ಏನಾಯ್ತು?
ಅದೇನ ನಾವು ಆಸ್ಪತ್ರೆಗೆ ಹೋಗಿದ್ದೆ ಸರ್, ಹುಷಾರಿಲ್ಲ ಅಂತ. ಹಂಗ್ ಬರೋ ಅಷ್ಟೊತ್ತಿಗೆ ಸೊಂಟ ಇದಾಗ್ಬಿಟ್ಟೈತೆ.
ಅಮ್ಮರಿಗೆ ಹುಷಾರಿಲ್ಲ.
ಆವಾಗ ಕರ್ಕೊಂಡೋಗಿ ಹಿಂಗಾಗಿದೆ ಸರ್. ಬಂದವರೆಲ್ಲ.
ಎಷ್ಟು ಜನ ಇದ್ರಿ ಮನೆಗೆ?
ನಾವು ಒಂದು ಆಸ್ಪತ್ರೆಗೆ ಹೋಗಿದ್ವಿ.
ವಯಸ್ಸಾಗೈತಣ್ಣ ತಾಯಿಗೆ.
ವಯಸ್ಸು ಅಲ್ಲೇ ಇದೆ ನಮ್ಮಮ್ಮ, ನಡೆದಾಡಕ್ಕಾಗಲ್ಲ ಅದಕ್ಕೂ. ಹಂಗಿದ್ವಿ ಸರ್.
ಅಮ್ಮಂಗೆ ಎಷ್ಟು ವಯಸ್ಸು?
ಆ ಅಮ್ಮಂಗೇನು 70 80
80 ಇದೆ ಅಣ್ಣ.
ಅಲ್ಲೇ ಇರ್ಲಿ ಬಿಡಿ, ಕಾಯಿಲೆ. ಅಣ್ಣ, ನಿಧಾನ ಬರೋಣ.
ಈ ಓನ್ ಇವ್ರು ಯಾರೋ ಬಂದಿದ್ರಾ?
ಆಸೆ ಹೇಳಿದ್ರೆ ಸಾಕೆ, ಮಧು ಬಂಗಾರಪ್ಪ ಯಾಕೆ ಹೇಳ್ಬೇಕು?
ಮಧು ಬಂಗಾರಪ್ಪನ ಹೇಳ್ಬೇಕಣ್ಣ, ಏನು ಯಾರು ಗೊತ್ತಾಗೋದಿಲ್ಲ ಅವನಿಗೀಗ.
ಅಕ್ಕಪಕ್ಕ ಇಲ್ಲಿ
ಅವ್ನು ಕಾರ್ಪೊರೇಷನ್ ಇರೋದಕ್ಕೂ ಈಗ ಚೇಂಜ್ ಆಗ್ಬಿಟ್ಟಿವನು.
ಹುಟ್ಟಿದ ಬಟ್ಟೆನೇ ಇದೀವಿ ಎಲ್ಲ, ಪಾಪ ಅಕ್ಕಪಕ್ಕದಲ್ಲೆಲ್ಲ ಕೊಟ್ಟಿದ್ದು ನಮ್ಮ.
ಅದು ಮೂರ್ನಾಲ್ಕು ಶಾರ್ಟ್ ಸರ್ಕ್ಯೂಟ್ ಆಗಿ 3-4 ದಿವಸ ಆಯ್ತು ಸುಟ್ಟು. ಯಾರು ನಿಮ್ ಗಮನಕ್ಕೆ ತಂದ್ಯಾರ? ನೋಡಿ, ಅದು ಎಷ್ಟನೇ ಕ್ಲಾಸ್ ಇದು? ಹೊಸಮನೆ 6 ಕ್ರಾಸ್. ನಾನು ಇಲ್ಲೇ ಇದ್ದೀನಿ.
ಪಾತಿಯಮ್ಮ ದೇವಸ್ಥಾನ.
ಯಾವ ದೇವಸ್ಥಾನ?
ಪಾತಿಯಮ್ಮ ದೇವಸ್ಥಾನ.
ಪಾತಿಯಮ್ಮ ದೇವಸ್ಥಾನದ ಪಕ್ಕ. ಒಂಚೂರು ಕಳಿಸಿ, ಒಂದು ಎಸ್ಟಿಮೇಷನ್ ಆಗ್ಬೇಕು ಸರ್. ಯಾಕಂದ್ರೆ ಸುಟ್ಟೋಗ್ಬಿಡಿ, ಏನೇನು ಉಳ್ದಿಲ್ಲ.
ಏನಿಲ್ಲ ಸರ್.
ಆಯ್ತು ಸರ್, ಆಯ್ತು, ಆರೋಗ್ಯ ಹೇಳ್ತೀನಿ. ಬಟ್ ಏನಂದ್ರೆ ಸರ್.
ನಾನು ಆದ್ರೆ ಬರ್ತೀನಿ. ಈಗ ಇದೆ, ಇಲ್ಲೇ ಇದ್ದೀನಿ ಮೇಡಮ್. ಪೂರ್ತಿ ಸುಟ್ಟೋಗ್ಬಿಟ್ಟಿದೆ. ನಮ್ಮ ಹುಡುಗರೆಲ್ಲ ಸ್ವಲ್ಪ ತಾವು ಬಂದಾಗ ಅದೇ ಒಂದ್ಸಲಿ ಬಂದು ಹೋಗ್ತೀನಿ ಮೇಡಮ್ ನಾನು.
Yes sir, yes sir. ಹೌದಾ ಸರ್?
ಹಾಂ ಮೇಡಮ್.
ಈಗ ಒಂದ್ ಅರ್ಧ ಗಂಟೆ.
ಯಾವಾಗ ಆಗಿದೆ ಇದು?
ಅದು ಶನಿವಾರ. ಅದೇ ಹುಷಾರಿಲ್ಲ ಸರ್, ನಮ್ಮ ಅಮ್ಮನ ಕರ್ಕೊಂಡು ಹೋಗಿದ್ದೆ. ಹಿಂಗಾಗ್ಬಿಟ್ಟು ಹತ್ಕೊಂಡು ಉರಿತಾ ಇತ್ತು. ಅಕ್ಕಪಕ್ಕದವರೆಲ್ಲ ಬಂದು ಆರಿಸಿ ಮಾಡಿ, ಅವಾಗ ನಾವು ಟ್ರೀಟ್ಮೆಂಟೇ ತೊಗೊಂಡಿಲ್ಲ, ಹಂಗೆ ಆಟೋದಲ್ಲಿ ಎತ್ಕೊಂಡೇ ಬಂದ್ಬಿಟ್ವಿ. ಹಿಂಗೆ ಆಗ್ಬಿಟ್ಟಿದೆ ಸರ್. ಅವಾಗಿಂದ ಹೊರ್ಗಡೆನೇ ಇದ್ದೀವಿ. ಅಮ್ಮನ್ನ ಹಾಕೊಂಡು ಚಳಿ ಜ್ವರ, ಅಲ್ಲೇ ಚಳಿ ಎಲ್ಲ. ಪಾಪ ಅಕ್ಕಪಕ್ಕದವರೆಲ್ಲ ಬೆಡ್ಶೀಟು ಅದು ಇದು ಕೊಟ್ಟಿದ್ವಿ, ಹೊರಗೆ ಹಾಕೊಂಡು ಮಲ್ಕೊಂಡಿದ್ವಿ.
ಎಷ್ಟು ಜನ ಇದ್ದೀರಿ ನೀವು ಮನೆ?
ನಾವು ಸಂಜೆ. ಈಗ ಎಲ್ಲೂ ಎಲ್ಲೂ ಇರೋಕೆ
ಸಾಧ್ಯ ಯಾರ ಜೀವ ಹೋಗಿಲ್ಲಲ್ಲ.
ದುಡ್ಕೊಬೋದು.
ಈಗಿದ್ದರು ಸರ್, ಈಗಿದ್ದರು ದೇವ್ರೇ ನಮಗೆ ಕಾಪಾಡ್ದಂಗ ಆಗೈತೆ.
ಇಷ್ಟು ದೇವ್ರ ಫೋಟೋ ಹಾಕೊಂಡಿದ್ರಲ್ಲ, ಅದೇ ಬೇರೆ.
ಅಯ್ಯೋ ಸರ್, ಇವು ಅಷ್ಟು ನಮ್ಮ ಮನೇಲಿ ದೇವಸ್ಥಾನ ಇದ್ದಂಗೆ ಇತ್ತು. ನಾವು ಕಾರ್ಮಿಕರು, ನಾವೆಲ್ಲ ಎಲ್ಲದು ಬಾಚಿ ಬಳ್ದು ನಮ್ಮನೇನೆ ಈ ತರ ಆಗ್ಬಿಟ್ಟಲ್ಲ ಅಂತ ಭಾರಿ
ಮುನ್ಸಿಪಾಲಿಟಿ ಕಾರ್ಪೊರೇಷನ್ ಅವ್ರಿಗೆ ಹೇಳಿಲ್ಲ ನೀವು?
ಏನು ಎಲ್ಲದಕ್ಕೂ ಒಳಸೊಪ್ಪಿಗೆ ಹಾಕಿದ್ದಾರೆ ಸರ್, ಒಬ್ರು ಬಂದಿಲ್ಲ.
ರೇಖಾ ರಂಗನಾಥ್ ಕಾರ್ಪೊರೇಟರ್ ಯಾರು ಬಂದಿಲ್ಲ?
ಯಾರು
ಚನ್ನಬಸಪ್ಪನ ಸುದ್ದಿ ಆಗಿಲ್ವಾ?
ಅಣ್ಣ, ಫಸ್ಟ್ ಅಪ್ಪಾಜಿಗೆ ಹಾಕ್ದೆ ನಾನು. ಅಪ್ಪಾಜಿಗೆ ನಿಮ್ಗೆ ಹಾಕಿ ಕೂಡ್ಲೆ,
ಊರಲ್ಲಿ
ಅಲ್ಲಿ ಊರಲ್ಲಿ ಇದ್ರಿ ಅವರು.
ಅಪ್ಪಾಜಿಗೆ ಫೋನ್ ಮಾಡಿ
ಹೇಳಿಲ್ಲ.
ಕ್ಲೀನ್ ಮಾಡೋದು ಸರ್ ನಾವು. ಬೆಳಗ್ಗೆ 5:30ಗೆ ಹೋಗೋದು ನಾವು. 5 ಗಂಟೆಗೆ ಹೋದರೆ ಮಗಳು ಒಂದೇ ಇರೋದು. ಮಗಳು ಮದ್ವೆಗೆಲ್ಲ ಇಟ್ಟಿದ್ವ, ಎಲ್ಲ ಹಾಳಾಗೋಯ್ತು ಸರ್. ಈಗ ಮಗಳಿಗೆ ಒಡವೆ ಎಲ್ಲ ಇಟ್ಟಿದ್ದೆ, ಎಲ್ಲ ಸುಟ್ಟು ಭಸ್ಮ ಆಗ್ಬಿಟ್ಟಿದೆ. ಮಗಳಿಗೆ ಎಲ್ಲ ನೋಡಕ್ ಬರ್ತೀನಿ ಅಂದಿದ್ರ ಶುಕ್ರವಾರ.
Yes sir.
ಆಚೆ ಇದು ಸರ್, ಇದಕ್ಕೆ ಆಶ್ರಯಕ್ಕೆ ಅಪ್ಲೈ ಮಾಡಬೇಕು. ನೀವು ಅಪ್ಲೈ ಮಾಡಿರಿ, ನಾನು ಮಾಡ್ತಾ ಆ ಟೈಮಲ್ಲಿ ನೋಡಿ ಮಾಡಿಸ್ಕೊಡ್ತೀನಿ. ಹ್ಞೂ.